ನಮಸ್ಕಾರ. ಸಾವಿರದ ಐನೂರ ಹತ್ತರಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತರವರೆಗೂ ವಿಜಯನಗರ ಸಾಮ್ರಾಜ್ಯ ಅಂತಕ್ಕಂಥದ್ದು ಶ್ರೀ ಕೃಷ್ಣದೇವರಾಯನ ಒಂದು ಆಳ್ವಿಕೆಯಲ್ಲಿ ಇತ್ತು. ಈ ಆಳ್ವಿಕೆಯಲ್ಲಿ ಬಹಳ ವಿದೇಶಿಯರು ಏನ್ ಹೇಳ್ತಾರೆ ಅಂತಂದ್ರೆ, ಚಿನ್ನ, ಬೆಳ್ಳಿ, ಮುತ್ತು, ರತ್ನ ಇದೆಲ್ಲದನ್ನು ಮಾರುಕಟ್ಟೆ ಅದಕ್ಕೆ ಪ್ರತ್ಯೇಕವಾಗಿತ್ತು. ಹಾಗೂ ಇಲ್ಲಿ ಅನೇಕ ಸಾಮಂತ ರಾಜರುಗಳು ಸಹ ಕೃಷ್ಣದೇವರಾಯನ ಒಂದು ಆಡಳಿತದಲ್ಲಿ ಇದ್ರು ಅಂತ ಹೇಳ್ತಾರೆ. ಆದ್ರೆ ನನ್ನ ಅವಲೋಕನದಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ಈ ಚಿನ್ನ, ಬೆಳ್ಳಿ, ರತ್ನ, ಮುತ್ತು, ವಜ್ರ, ವೈಡೂರ್ಯ ಇದೆಲ್ಲದನ್ನು ಇರ್ತಕ್ಕಂಥ ಮಾರ್ಕೆಟ್ ಅನ್ನು ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ. ಕಲ್ಲಿನ ರಥವನ್ನ ಸಹ ನೋಡ್ತಾ ಇದ್ದೀವಿ. ವಿರೂಪಾಕ್ಷ ಸ್ವಾಮಿ ದೇವಾಲಯವನ್ನು ಸಹ ನೋಡ್ತಾ ಇದ್ದೀವಿ. ಶ್ರೀ ಕೃಷ್ಣದೇವರಾಯನ್ನ ನಾವ್ ಯಾತಕ್ಕೆ ಕನ್ನಡಿಗರು ಮೆಚ್ಕೋಬೇಕು ಗೊತ್ತಾ? ಯಾತಕ್ಕೆ ಮೆಚ್ಕೋಬೇಕು ಅಂದ್ರೆ, ಕೃಷ್ಣದೇವರಾಯರಿದಾರಲ್ಲ, ಇವರು ನಮ್ಮ ಮೈಸೂರಿನ ರಾಜರೇನಿದ್ರು ಆ ಮನೆತನಕ್ಕೆ ಅವರು ಅಳಿಯಂದ್ರು ಅಂತ ನಾವು ಹೇಳ್ಬೋದು. ಕೃಷ್ಣದೇವರಾಯರು ನಮ್ಮ ಕನ್ನಡಿಗರೇನೆ. ಯಾತಕ್ಕೆ ಕನ್ನಡಿಗರು ಅಂತಂದ್ರೆ, ತಿರುಮಲರಾಯ ಅಂತಕ್ಕಂಥವರ ಒಬ್ಬ ಸುಪುತ್ರಿ ಆಗಿರ್ತಕ್ಕಂಥ ತಿರುಮಲಾಂಬೆನ ಕೊಟ್ಟು ಶ್ರೀ ಕೃಷ್ಣದೇವರಾಯರಿಗೆ ಮದುವೆನ ಮಾಡ್ತಾರೆ. ರಾಜ ಬಹುವಲ್ಲಭ ಅಂತ. ಆದ್ರೂ ನಮ್ಮ ಕರ್ನಾಟಕದಲ್ಲಿ ಅದು ಕನ್ನಡಿಗರು ಯಾಕೆ ಖುಷಿ ಪಡ್ಬೇಕು ಅಂದ್ರೆ, ಈ ತಿರುಮಲಾಂಬೆ ಅಂತ ನಾವ್ ಯಾರು ಕರಿತೀವಿ ಅವರೇ ಪಟ್ಟದ ರಾಣಿಯಾಗಿರ್ತಾರೆ. ಯಾರಿಗೆ? ಶ್ರೀ ಕೃಷ್ಣದೇವರಾಯನಿಗೆ. ಒಟ್ಟು ಶ್ರೀ ಕೃಷ್ಣದೇವರಾಯ ಮಾಡಿರ್ತಕ್ಕಂಥ ಅನೇಕ ಯುದ್ಧಗಳನ್ನ ನೋಡ್ತೀವಿ ಅಲ್ವಾ? ಆ ಎಲ್ಲಾ ಯುದ್ಧಗಳನ್ನ ಮಾಡಿದಾಗ ಅಲ್ಲಿ ರಾಜರಿಂದ ಬಂದಿರತಕ್ಕಂಥ ಎಲ್ಲಾ ಕಪ್ಪ ಕಾಣಿಕೆಗಳನ್ನ ಅವ್ರೇನ್ ಮಾಡಿದ್ದಾರೆ ಅಂದ್ರೆ, ಎಲ್ಲಾ ಧಾರ್ಮಿಕವಾಗಿರ್ತಕ್ಕಂಥ ಒಂದು ಸಂಸ್ಥೆಗಳಿಗೆ, ದೇವಾಲಯಗಳಿಗೆ ಕೊಡ್ತಾನೆ ಬಂದಿದ್ದಾರೆ. ಇವತ್ತಿನ ದಿವಸ ನಮ್ಮ ಭಾರತೀಯ ಸಂಸ್ಕೃತಿ ಅದು ದಕ್ಷಿಣ ಭಾರತದಲ್ಲಿ ನಾವು ತಮಿಳ್ನಾಡಲ್ಲಿರ್ಬೋದು, ಕರ್ನಾಟಕದಲ್ಲಿರ್ಬೋದು, ಆಂಧ್ರ ಪ್ರದೇಶದಲ್ಲಿರ್ಬೋದು, ಅನೇಕ ದೇವಸ್ಥಾನಗಳಲ್ಲಿ ಇವತ್ತು ವೈಭವೋಪೇತವಾಗಿರ್ತಕ್ಕಂಥ ಚಿನ್ನಾಭರಣಗಳನ್ನ ಏನಾದ್ರೂ ನೋಡ್ತೀವಿ ಅಂತಂದ್ರೆ ಅದು ಶ್ರೀ ಕೃಷ್ಣದೇವರಾಯ ಅವ್ರು ಕೊಟ್ಟಿರ್ತಕ್ಕಂತಹ ಕೊಡುಗೆನೆ. ಇಂಥ ಶ್ರೀ ಕೃಷ್ಣದೇವರಾಯ ತನ್ನ ಪುತ್ರನಾಗಿರ್ತಕ್ಕಂಥ ತಿರುಮಲರಾಯ ಹೋಗ್ಬಿಟ್ಟಾಗ ಬಹಳನೇ ದುಃಖ ಪಡ್ತಾರೆ. ಆ ದುಃಖದಲ್ಲೇನೆ ಬಹಳ ಚಿಕ್ಕ ವಯಸ್ಸಿಗೆನೆ ಹೋಗ್ಬಿಡ್ತಾರೆ. ಬಹುಶಃ ಒಂದು ನಲವತ್ತೆಂಟು ನಲವತ್ತೊಂಬತ್ತು ವರ್ಷಕ್ಕೆ ಅವ್ರು ಹೋಗ್ಬಿಡ್ತಾರೆ. ಹೋದಾಗ ಮಹಾರಾಜ ಹೋದ್ನಲ್ಲ ಅಂತಕ್ಕಂಥ ದುಃಖಕ್ಕೆ ಏನ್ ಮಾಡಿದ್ದಾರೆ, ಈ ತುಂಗಭದ್ರಾ ನದಿ ಇದೆಯಲ್ಲ, ಅದ್ರ ದಂಡೆನಲ್ಲಿ ಎತ್ತರವಾಗಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಒಂದು ಕಲ್ಲಿನ ಮಂಟಪವನ್ನ ಕಟ್ಟಿದ್ದಾರೆ. ಆ ಕಲ್ಲಿನ ಮಂಟಪದ ವಿಶೇಷತೆ ಏನು ಗೊತ್ತೇ? ಅದು ಒಟ್ಟು ಅರವತ್ನಾಲ್ಕು ಕಂಬಗಳಿಂದ ಕೂಡಿರ್ತಕ್ಕಂಥ ಕಲ್ಲಿನ ಮಂಟಪ ಆಗಿದೆ. ಅರವತ್ನಾಲ್ಕು ಕಂಬಗಳನ್ನ ಯಾತಕ್ಕೆ ಕಟ್ಟಿದ್ರು ಅಂತಕ್ಕಂಥದ್ದು ಒಂದು ಪ್ರಶ್ನೆನೂ ಸಹ ಇದೆ. ನಾವು ಅನೇಕ ಸಮೀಕ್ಷೆಗಳನ್ನ ನಾವು ನೋಡಿದಾಗ ನಮ್ಗೇನ್ ಗೊತ್ತಾಗತ್ತೆ ಅಂದ್ರೆ, ಒಬ್ಬ ರಾಜನಾಗಿರ್ತಕ್ಕಂಥವನ್ಗೆ ಅರವತ್ನಾಲ್ಕು ವಿದ್ಯೆಗಳಿರ್ಬೇಕು. ಅರವತ್ನಾಲ್ಕು ವಿದ್ಯೆ ಇರ್ತಕ್ಕಂಥ ಏಕೈಕ ರಾಜ ಯಾರಾದ್ರೂ ಈ ಭಾರತ ದೇಶದಲ್ಲಿದ್ರು ಅಂತಂದ್ರೆ ಅದು ನಮ್ಮ ಕೃಷ್ಣದೇವರಾಯನಿಗೆ ಆ ಸತ್ಕೀರ್ತಿ ಸಲ್ಲುತ್ತೆ. ಹಾಗಾಗಿ ನಾವ್ ಯಾವ ಪ್ರಪಂಚದಲ್ಲಿ ಜೀವನದಲ್ಲಿ ಯಾವತ್ತಾದ್ರೂ ಒಂದ್ ದಿವ್ಸ ನಾವು ಹುಟ್ಟಿದ್ಮೇಲೆ ನಾವೇನ್ ನೋಡ್ಬೇಕು ಗೊತ್ತೇ? ಹಂಪೆನಲ್ಲಿರ್ತಕ್ಕಂಥ ವೈಭವಗಳನ್ನ ನೋಡ್ಬೇಕು. ನಮ್ಮ ಕರ್ನಾಟಕ ರಾಜ್ಯ ಇದೆಯಲ್ಲ, ಅದು ನಮ್ಮ ಕರ್ನಾಟಕ ರಾಜ್ಯ ಕನ್ನಡಿಗರ ರಾಜ್ಯ. ಇದು ನಮ್ಮೆಲ್ಲರಿಗೂ ಅತ್ಯಂತ ಹೆಮ್ಮೆ ಪಡ್ತಕ್ಕಂತಹ ಒಂದು ಸಂಗತಿ ಇರ್ತಕ್ಕಂಥ ರಾಜ್ಯ. ಕರ್ನಾಟಕದವರು ಅತ್ಯಂತ ಹೃದಯವಂತರು, ಔದಾರ್ಯಶೀಲರು, ಅತ್ಯಂತ ಹಸನ್ಮುಖಿಗಳು, ಅಂತ ಅತ್ಯಂತ ಸಂತೋಷಪ್ರದರಾಗಿರ್ತಕ್ಕಂಥವ್ರು ಅನ್ನೋದನ್ನ ನಾವು ಯಾವ ಸಾಮ್ರಾಜ್ಯದಲ್ಲಿ ನೋಡ್ತೇವೆ ಅಂದ್ರೆ ವಿಜಯನಗರದ ಸಾಮ್ರಾಜ್ಯದಿಂದನೇ ನಾವು ನೋಡ್ತಾ ಬರ್ತೇವೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ವೈಭವೋಪೇತವಾಗಿರ್ತಕ್ಕಂಥ ಹಂಪೆನ ಜೀವನದಲ್ಲಿ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ನೂರು ಸಲ ನೋಡಿದ್ರು ಸಹ ನಮ್ಗೆ ತೃಪ್ತಿ ಅನ್ನೋದು ಸಿಕ್ಕೋದಿಲ್ಲ. ಅಂತ ಒಂದೇ ಒಂದು ಬಂಡೆ ಕಲ್ಲಿನ ಮೇಲೆ ಕಟ್ಟಿರ್ತಕ್ಕಂತಹ ಕೃಷ್ಣದೇವರಾಯರ ಅವರೊಂದು ಸಮಾಧಿನೂ ಸಹ ಇತಿಹಾಸದಲ್ಲಿ ಅತ್ಯಂತ ಪ್ರಸಿದ್ಧವಾಗಿದೆ. ಆದ್ರೂ ಸಹ ಕೆಲವ್ರಿಗೆ ಇದು ಕೃಷ್ಣದೇವರಾಯನ ಸಮಾಧಿನ ಅಲ್ವಾ ಅಂತಕ್ಕಂಥದ್ದು ಕೆಲವೊಂದು ಅಪನಂಬಿಕೆಗಳು ಸಹ ಇದೆ. ಅಂದ್ರೆ ಇದ್ರ ಬಗ್ಗೆ ಏನು ಅಂತಂದ್ರೆ, ಸಂಬಂಧಪಟ್ಟಿರ್ತಕ್ಕಂಥ ಭೂಗರ್ಭ ಶಾಸ್ತ್ರ ಇಲಾಖೆನವರು ಕೃಷ್ಣದೇವರಾಯ ಅವರು ಎಷ್ಟು ವರ್ಷ ಆಡಳಿತವನ್ನ ನಡೆಸಿದ್ರು, ಅವರ ಸಮಾಧಿ ಎಲ್ಲಿದೆ ಅನ್ನೋದನ್ನ ಇನ್ನೂ ಅದನ್ನ ಸಂಶೋಧನೆಗಳನ್ನ ಮಾಡಿ ಕನ್ನಡಿಗರಿಗೆ ತಿಳಿಸ್ಬೇಕು. ಕೃಷ್ಣದೇವರಾಯ ಮಹಾಪ್ರಭುಗಳನ್ನ ಈ ಹೊಸ ವರ್ಷದ ಸಂದರ್ಭದಲ್ಲಿ ನಾವು ನೀವೆಲ್ಲ ನೆನೆಸ್ಕೊಳ್ಳೋಣ, ಸ್ಮರಿಸ್ಕೊಳ್ಳೋಣ. ನಮ್ಮ ಕನ್ನಡಿಗರು ಕೃಷ್ಣದೇವರಾಯನ ರೀತಿಯೇ ಅತ್ಯಂತ ಸಾಹಿತ್ಯಗಳಾಗಿ, ಔದಾರ್ಯವಂತರಾಗಿ, ಹೃದಯವಂತರಾಗಿ, ಪ್ರೀತಿಪೂರ್ವಕವಾಗಿ ಇರೋಣ, ಎಲ್ಲರ ಜೊತೆ ಬೆರೆಯೋಣ, ಸಮೃದ್ಧವಾಗಿರ್ತಕ್ಕಂಥ ಜೀವನವನ್ನ ನಡೆಸೋಣ. ಹರಿ ಓಂ. ನಿಮ್ಮ ಮನೆಯಾದ ಯೋಗ ಪ್ರಕಾಶ್. ದಯಮಾಡಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹರಿ ಓಂ.